ಕಸಿ ಕಾಳುಮೆಣಸಿನ ಬಳ್ಳಿಯಲ್ಲಿ ಇಳುವರಿ ಕಡಿಮೆ ಅಂತ ಹೇಳುದು ಸುಳ್ಳು ಅಂತ ಕಾಣ್ತದೆ ನಂಗೆ ಇಲ್ಲಿ ನೋಡುವಾಗಲೇ. ಒಳ್ಳೆಯ ಇಳುವರಿ ಬರ್ತಾ ಉಂಟಲ್ವಾ?
ಖಂಡಿತ ಸಂಶಯವಿಲ್ಲ ಅದರಲ್ಲಿ. ಯಾವುದೇ ಕೃಷಿಯಲ್ಲಿ ಗುಣ ಅವಗುಣಗಳು ಇದ್ದೇ ಇರ್ತದೆ.
ಖಂಡಿತ ಖಂಡಿತ
ಹಾಗಾದ ಕಾರಣ ನಾನು ಎಲ್ಲವನ್ನೂ ನಾವು ಲಾಭವನ್ನೇ ಮಾಡಲಿಕ್ಕೆ ಹೋದರೆ ಕೃಷಿ ನಡೀಲಿಕ್ಕಿಲ್ಲ.
ಖಂಡಿತ
ನಾನು ಹೇಳುವುದು, ನಮಗೆ ಹಳದಿ ರೋಗವೂ ಬರಬಾರ್ದು, <laughs> ಸ್ವಲ್ಪ ಈಟ್ ಹೆಚ್ಚಾಗಲಿಕ್ಕೆ ನಾನು ತಯಾರಿಲ್ಲ ಅಂತ ಹೇಳಿದ್ರೆ ಆದೀತಾ?
ಖಂಡಿತ.
ಕಂಡಾಬಟ್ಟೆ ಬೆಳೀತು ಅಂತಾದರೆ ಅದು ಗ್ರಾಫ್ಟ್ ಆಗುವುದಿಲ್ಲ. ಈ ರೀತಿಯ ಬಳ್ಳಿ ಇದನ್ನು ನೋಡಿ, ನಾನೀಗ ಕೊಯ್ತೇನೆ, ತೋರಿಸ್ತೇನೆ. ಇಲ್ಲಿಂದ ಒಂದು ಗಂಟು ಬಿಟ್ಟು ನಾವು ಇದನ್ನು ಹೀಗೆ ಕೊಯ್ಬೇಕು. ಆಗ ನೋಡಿ ಇಲ್ಲಿ ಚಿಗುರಿ ಬರ್ತದೆ, ನಮಗೆ ಪುನಃ ಗ್ರಾಫ್ಟ್ ಮಾಡಲಿಕ್ಕೆ ಬಳ್ಳಿ ಸಿಗ್ತದೆ. ಇಲ್ಲಿ ಇದು ಹದ ಬೆಳೆದದ್ದು ನೀವು ನೋಡಿ, ಇದು ಮೆತ್ತಗೆ ಉಂಟು ನೋಡಿ. ಇಂಥದ್ದಾದರೆ ನಾವು ಮಾಡಿದ್ದು 100ಕ್ಕೆ 100% ಪಾಸ್ ಆಗ್ತದೆ. ನೋಡಿ, ನಾನು ಇದನ್ನು ಕಟ್ ಮಾಡ್ತೇನೆ ಈಗ. ಅದರಿಂದ ಒಳ್ಳೆಯದು ನೋಡಿ, ಈ ತುದಿ ಮಾತ್ರ ನಾವು ಈ ರೀತಿಯಾಗಿ ವಿ ತಂದರೆ ನಮಗೆ ಪರ್ಸೆಂಟೇಜ್ ಹೆಚ್ಚು ಬರುವುದು. ನೋಡಿ, ಇದನ್ನು ನಾನು ಇದರ ಒಳಗೆ ಇಡ್ತೇನೆ ಈಗ. ಕೆಳಗಿನಿಂದ ಮೇಲಕ್ಕೆ ಇದನ್ನು ಬೈಂಡ್ ಮಾಡ್ತಾ ಹೋಗಬೇಕು. ನೋಡಿ, ನಾನು ಮಾಡ್ತೇನೆ, ನೋಡಿದ್ರಲ್ಲ, ಇಕ್ಕೊಳ್ಳಿ. ಇದನ್ನು ಕೆಳಗಿನಿಂದ ಮೇಲಕ್ಕೆ ಹೀಗೆ ಹೋಗಬೇಕು. ನೋಡಿ, ಹೀಗೆ ಒಂದು ಕ್ಯಾಪ್ ಹಾಕಿದರೆ ಇದು ಕರೆಕ್ಟ್ 20 ದಿವಸದಲ್ಲಿ ನಿಮಗೆ ಚಿಗುರು ಬರಬೇಕು. 20, 22ರಲ್ಲಿ ಇಲ್ಲಿ ಕಾಣ್ತದೆ ಚಿಗುರು.
ನಮಸ್ತೆ, ನಾನಿವತ್ತು ಕಡಪು ರಾಮಚಂದ್ರ ಭಟ್ರ ತೋಟದಲ್ಲಿದ್ದೇನೆ. ಇಲ್ಲೆಲ್ಲ ನೋಡ್ತಾ ಇರುವಂತದ್ದು ಕಸಿ ಕಾಳುಮೆಣಸಿನ ಬಳ್ಳಿಗಳು. ಕಸಿ ಕಾಳುಮೆಣಸಿನ ವಿಶೇಷತೆ ಅಂತ, ಅದು ಮಾಡಿದ್ರೆ ಏನೆಲ್ಲ ಪ್ರಯೋಜನ ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ನಮಸ್ತೆ.
ನಮಸ್ಕಾರ.
ಈ ಕಾಳುಮೆಣಸು ಕಸಿ ಕಟ್ಟುವುದರ ಮುಖ್ಯ ಉದ್ದೇಶ, ಮುಖ್ಯ ಪ್ರಯೋಜನ ಎಂತ?
ಒಂದನೇದಾಗಿ ಈ ಬೇರಿಗೆ ರೋಗ ಬಂದು ಹಳದಿ ರೋಗ ಬರ್ತದೆ. ನಮ್ಮ ಊರಿನಲ್ಲಿ ಸಾಮಾನ್ಯವಾಗಿ ಎಲ್ಲ ತೋಟಗಳಲ್ಲಿಯೂ ಹಳದಿ ರೋಗ.
ಹೌದು,
ಆ ಸಂದರ್ಭದಲ್ಲಿ ಈ ಕಸಿ ಕಟ್ಟುವಂತಹ ಒಂದು ವಿಧಾನವನ್ನು ಯಾರೋ ಕಂಡುಹಿಡಿದ್ರು ನಾನು. ಹಾಗೆ ಅದು ನನಗೂ ಖುಷಿಯಾಯಿತು. ಹಾಗೆ ನಾನು ನನ್ನಲ್ಲಿ ಒಂದು ಟನ್ನಿಂದ ಮೇಲೆ ಆಗ ಆಗ್ತಾಯಿತ್ತು, ಎಲ್ಲ ಹೋಯಿತು. ಆ ಸಂದರ್ಭದಲ್ಲಿ ನಾನು ಅದಕ್ಕೆ ಬೇಕಾದ ಹಳದಿ ರೋಗವನ್ನು ನಿಯಂತ್ರಿಸಲಿಕ್ಕೆ ಬೇಕಾಗಿ ನಾನು ಕಸಿ ಕಟ್ಟುವಂತಹ ಇದನ್ನು ಆರಂಭ ಮಾಡಿದೆ.
ಸರಿ ಸರಿ. ಹೇಳಿದ್ರೆ ನಮ್ಮ ಕರಾವಳಿ ಪ್ರದೇಶದಲ್ಲಿ ಮಳೆ ಹೆಚ್ಚು ಬರ್ತದೆ ಬೇರೆ ಜಾಗಕ್ಕೆ ಹೋಲಿಸಿದ್ರೆ.
ಹೌದು,
ಅಷ್ಟಾಗುವಾಗ ತನ್ನಿಂದ ತಾನೇ ರೋಗಗಳ ಅಟ್ಯಾಕ್ ಆಗುದು ಜಾಸ್ತಿ.
ಆಗ್ತದೆ. ಹೌದೌದು,
ಹಾಗಾಗಿ ಕಸಿ ಮಾಡಿದ್ರೆ ಆ ನಿಯಂತ್ರಣ ಮಾಡ್ಬೋದು ಅಂತ ಹೇಳಿಕೊಂಡು.
ಹೌದು.
ಸಾಧಾರಣ ನೀವು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ ಕಸಿ?
ನಾನು ಸಾಮಾನ್ಯ 2000 ಬಹುಶಃ 12, 13 ಒಂದು ವರ್ಷ ಹತ್ತಿರ ಇರ್ಬೋದು ನಾನು ಹೇಳೋದು.
ಸರಿ
ಆ ಟೈಮಿನಿಂದ ಒಂದು 10-12 ವರ್ಷದಿಂದ ನಾನು ಮಾಡ್ತಾ ಇದ್ದೇನೆ.
ಸರಿ. ಈಗ ನೀವೇ ಕಸಿ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು, ನಾನು ಶುರುವಿಗೆ ಒಂದು ವರ್ಷ ಕಳೆದು ನಾನೇ ಆರಂಭಿಸಿದೆ.
ಸರಿ ಸರಿ
ಅದು ನನ್ನ ದೊಡ್ಡ ತಂದೆ ಮಗ ಒಬ್ಬರು ಗೋಪಾಲಕೃಷ್ಣ ಭಟ್ರು ಅಂತ ಕಡಪಿನವರೇ.
ಸರಿ
ನೋಡಿ, ನೆಕ್ಸ್ಟ್ ತೋಟ ಅವರದ್ದೇ ಆಗಿತ್ತು.
ಸರಿ
ಅವರು ಕಸಿ ಮಾಡುವುದರಲ್ಲಿ ನಿಸ್ಸೀಮ.
ಸರಿ
ಮತ್ತು ಇನ್ನೊಬ್ಬರು ನಮ್ಮ ಪಳನಿ ರಾಜಾರಾಮ್ ಭಟ್ ಅಂತ, ರಾಜಾರಾಮ್ ಶರ್ಮಾ ಅಂತ, ಅವರ ಮಗ ಇದ್ದಾರೆ ಶಿವಪ್ರಸಾದ್ ಅಂತ, ಅವರು ಮಾಡ್ತಾ ಇದ್ರು.
ಸರಿ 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 ಸರಿ
ಅವರನ್ನು ನೋಡಿ ನಾನು ಆ ಟೈಮ್ನಲ್ಲಿ ಹಲಸಿನ ಸಸಿಗಳಿಗೆಲ್ಲ ಅವರು ಕಸಿ ಮಾಡ್ತಾ ಇದ್ರು. ಅದನ್ನು ನೋಡಿದ ನೆನಪು ನನಗೆ ಉಂಟು. ಇದರಿಂದ ನಾನು ಸಹ ಕಸಿ ಮಾಡುವುದಕ್ಕೆ ಆರಂಭಿಸಿದೆ.
ಸರಿ, ಈಗ ನಾವು ಕಸಿ ಕಟ್ಟುವುದು ಹೇಗೆ ಅಂತ ಹೇಳಿ ನೋಡುವ. ಹೇಳಿದ್ರೆ ಕೃಷಿಕರು ಇದನ್ನು ಮಾಡ್ಲಿಕ್ಕೆ ಆಗ್ತದೆ, ಅವರು ಅವರಾಗೆ ಮಾಡ್ಲಿಕ್ಕೆ ಆಗ್ತದೆ.
ಖಂಡಿತ ಮಾಡಬಹುದು, ಖಂಡಿತ ಮಾಡಬಹುದು, ಮಾಡಬೇಕು.
ಸರಿ, ಕೃಷಿಕರೇ ಮಾಡಿದ್ರೆ ತುಂಬಾ ಪ್ರಯೋಜನ ಇದೆ ಖಂಡಿತವಾಗಿ.
ಹೌದೌದು, 100%.
ನಾವು ಹೇಗೆ ಅಂತ ಹೇಳಿ ತಿಳಿದುಕೊಳ್ಳೋಣ.
ನೋಡಿ, ನಾವು ಕಸಿ ಕಟ್ಟುವುದಕ್ಕೆ ಒಂದು ಈ ಅಡ್ಡವಾದಂಥ ಬಳ್ಳಿ, ಇದು ಒಳ್ಳೆ ಮೆಣಸಿನ ಬಳ್ಳಿ. ಇದರಲ್ಲಿ ಬೆಳೆದ ಬಳ್ಳಿ ಆಗಬಾರ್ದು. ಕಂಡಾಬಟ್ಟೆ ಬೆಳೆಯಿತು ಅಂತಾದರೆ ಅದು ಗ್ರಾಫ್ಟ್ ಆಗುವುದಿಲ್ಲ. ಈ ರೀತಿಯ ಬಳ್ಳಿ ಇದನ್ನು ನೋಡಿ, ನಾನೀಗ ಕೊಯ್ತೇನೆ, ತೋರಿಸ್ತೇನೆ ನಿಮಗೆ. ಇಲ್ಲಿಂದ ಒಂದು ಗಂಟು ಬಿಟ್ಟು ನಾವು ಇದನ್ನು ಹೀಗೆ ಕೊಯ್ಬೇಕು. ಆಗ ನೋಡಿ, ಇಲ್ಲಿ ಚಿಗುರಿ ಬರ್ತದೆ, ನಮಗೆ ಪುನಃ ಗ್ರಾಫ್ಟ್ ಮಾಡಲಿಕ್ಕೆ ಬಳ್ಳಿ ಸಿಗ್ತದೆ. ಇಲ್ಲಿ ನೋಡಿ, ಇದನ್ನು ಸಾಮಾನ್ಯವಾಗಿ ಇಲ್ಲಿಯ ತನಕ ಇಷ್ಟು ತುದಿ ಎಳತನ್ನು ಬಿಡಬೇಕು. ಇದಕ್ಕಿಂತ ಕೆಳಗೆ ಹೀಗೆ ಕಟ್ಟು ಮಾಡಿದರೆ ನೋಡಿ, ಇದರಲ್ಲಿ ಇಲ್ಲಿಗೆ ಒಂದು, ಇಲ್ಲಿಗೆ ಒಂದು, ಇಲ್ಲಿಗೆ ಒಂದು, ಮೂರು ಗ್ರಾಫ್ಟ್ ಮಾಡುವುದಕ್ಕೆ ನಮಗೆ ಇದು ಸಾಕು. ಇದಕ್ಕಿಂತ ಬೆಳೆದದ್ದಾದರೆ ಜಾಯಿಂಟ್ ಆಗುವುದಿಲ್ಲ,
ಅದಕ್ಕಿಂತ ಎಳ್ತಾದ್ರೂ ಕೂಡ ಆಗುದಿಲ್ಲ.
ಎಳತಾದರೂ ಆಗುವುದಿಲ್ಲ.
ಎಸ್,
ನೋಡಿ, ನಾನೀಗ ಇಲ್ಲಿ ಕೂತುಕೊಳ್ತೇನೆ. ನೋಡಿ, ಇದನ್ನು ಹೀಗೆ ತೆಗಿಬೇಕು. ಮೊದಲು ಇದನ್ನು ತೆಗಿಬೇಕು, ಇಲ್ಲಿಂದ ಕಟ್ಟು ಮಾಡಬೇಕು. ನೋಡಿ, ಅದಕ್ಕೆ ಗ್ರಾಫ್ಟ್ ಹಾಕಲಿಕ್ಕೆ ಪ್ಲಾಸ್ಟಿಕ್ ಇದು ಸುತ್ತಲಿಕ್ಕೆ ಪ್ಲಾಸ್ಟಿಕ್ ನಾನು ಮಾಡಿ ಇಟ್ಟಿದ್ದೇನೆ. ಇಲ್ಲಿ ನೋಡಿ, ಈ ಹಿಪ್ಪಿಲಿ ಗಿಡವೂ ಹಾಗೆ ಕೆಳಗಿನಿಂದ ಬಂದದ್ದು. ಇದು ತುಂಬ ಬೆಳೆದರೆ ಅದು ಕಸಿ ಮಾಡಲಿಕ್ಕೆ ಒಳ್ಳೆಯದಾಗುವುದಿಲ್ಲ. ಇದು ಹದ ಬೆಳೆದದ್ದು ನೀವು ನೋಡಿ, ಇದು ಮೆತ್ತಗೆ ಉಂಟು ನೋಡಿ. ಇಂಥದ್ದಾದರೆ ನಾವು ಮಾಡಿದ್ದು 100ಕ್ಕೆ 100% ಪಾಸ್ ಆಗ್ತದೆ. ನೋಡಿ, ನಾನು ಇದನ್ನು ಕಟ್ ಮಾಡ್ತೇನೆ ಈಗ.
ಹಿಪ್ಪಲಿಯನ್ನು ನಾವು ಕಾಳುಮೆಣಸಿಗೆ ಕಸಿ ಮಾಡೋದು ವಿ grafting ಅಂತ ಹೇಳುವ ವಿಧಾನ ಅಲ್ವಾ?
ಹೌದೌದು, ಹೌದು, ವಿ grafting
ಮಾವಿನ ಗಿಡಗಳಿಗೆಲ್ಲ ಅದೇ ರೀತಿ ಕಸಿ.
ಮಾಡಿದ ಹಾಗೆ. ನೋಡಿ, ಇಲ್ಲಿ ನಾನು ಇದನ್ನು ಹೀಗೆ ಮಾಡಿದೆ. ನೋಡಿ, ಇದನ್ನು ಹೀಗೆ ಇದನ್ನು ಕೀಟು ಮಾಡಬೇಕು ನಾವು. ಮಧ್ಯದಿಂದ ಹೀಗೆ ಕೆಳಗೆ ಹೀಗೆ ಎಳಿಬೇಕು. ಸಾಮಾನ್ಯ ಒಂದು 2 ಇಂಚಾದರೂ ಇದು ಕೆಳಗೆ ಬರಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತೇನೆ. ಇದು ಕೆಲವರ ಒಂದೊಂದು ರೀತಿ ಮಾಡ್ತಾರೆ. ನಾವು ಗ್ರಾಫ್ಟ್ ಮಾಡಬೇಕಾದ್ರೆ ಹೀಗೆ ಕೀತು ಮಾಡಿದರೆ ನೋಡಿ, ನರ್ಸರಿಯವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ ಇದರ ಒಳಗಿನಿಂದ ಪುನಃ ಇದನ್ನು ಹೀಗೆ ಎಳಿತಾರೆ. ನೋಡಿ, ಈ ರೀತಿ ಎಳಿತಾರೆ. ಈ ರೀತಿ ಎಳೆದ ಕೂಡಲೇ ನನ್ನ ಅಭಿಪ್ರಾಯದಲ್ಲಿ ಇದರ ಒಳಗಿನ ಎಲ್ಲ ಇದರ ಸಣ್ಣ ಸಣ್ಣ ಇದರ ಉಂಟು, ಅದರಲ್ಲಿ ಅಂಗಾಂಶಗಳುಂಟು, ಅದೆಲ್ಲ ಕಟ್ಟಾಗ್ತದೆ.
ಅಂಗಾಂಶಗಳು.
ಇದರಿಂದಲಾಗಿ ಸ್ವಲ್ಪ ತೊಂದರೆ ಆದೀತು, ಇಲ್ಲಿ ಬಿಟ್ಟಿತು ಅಂತ ನನ್ನ ಲೆಕ್ಕಾಚಾರ. ನೋಡಿ, ಇದನ್ನೀಗ ನಾವು ಹೀಗೆ ಹಿಡಿಬೇಕು. ಇದರಲ್ಲಿ ಹೀಗೆ ಹಿಡಿಯುವಾಗಲೇ ನಮಗೆ ಗೊತ್ತಾ, ಹೀಗೆ ಸ್ವಲ್ಪ ಚಟ್ಟೆ ಉಂಟು ನೋಡಿ ಕೆಳಗಿನ ಬದಿ. ಇದನ್ನು ಇಲ್ಲಿನಿಂದ ಹೀಗೆ ಎಳಿಬೇಕು ನೋಡಿ, ಸರಿ ಆಪೋಸಿಟ್.
ಇಷ್ಟು ಮಾಡಿದ ನಂತರ ಈಗ ಕೆಲವರು ಗ್ರಾಫ್ಟ್ ಮಾಡೋರು ಇಲ್ಲಿಂದಲೇ ಇಲ್ಲಿಗೆ ವಿ ತರ್ತಾರೆ. ಅದರಿಂದ ಒಳ್ಳೆಯದು ನೋಡಿ, ಈ ತುದಿ ಮಾತ್ರ ನಾವು ಈ ರೀತಿಯಾಗಿ ವಿ ತಂದರೆ ನಮಗೆ ಪರ್ಸೆಂಟೇಜ್ ಹೆಚ್ಚು ಬರುವುದು. ನೋಡಿ, ಇದನ್ನು ನಾನು ಇದರ ಒಳಗೆ ಇಡ್ತೇನೆ ಈಗ. ನೋಡಿ, ಎಲ್ಲಿವರೆಗೆ ನಾನು ಇದನ್ನು ಕೀಟು ಮಾಡಿದ್ದೇನೆ ಅಷ್ಟು ಕರೆಕ್ಟು ನಿಂತಿತ್ತು ನೋಡಿ ಇದು. ಇನ್ನು ನೋಡಿ, ಇದನ್ನು ನಾವು ಕೆಳಗಿನಿಂದ ಮೇಲಕ್ಕೆ ಇದನ್ನು ಬೈಂಡ್ ಮಾಡ್ತಾ ಹೋಗಬೇಕು. ನೋಡಿ, ನಾನು ಮಾಡ್ತೇನೆ, ನೋಡಿದ್ರಲ್ಲ, ಇಕ್ಕೊಳ್ಳಿ. ಇದನ್ನು ಕೆಳಗಿನಿಂದ ಮೇಲಕ್ಕೆ ಹೀಗೆ ಹೋಗಬೇಕು. ಇದು ಮೇಲ್ಬದಿಯಿಂದ ಪುನಃ ಕೆಳಗೆ ಬರುವುದು ಒಳ್ಳೆಯದು. ಹೀಗೆ ನೋಡಿ, ಹೀಗೆ ಬಂದು ನೋಡಿ ನೋಡಿ, ಇದನ್ನು ಇದರ ಒಳಗೆ ಹೀಗೆ ಮಾಡಿ ಹೀಗೆ ಮಾಡಿ ಎಳೆದ್ರೆ ಆಯಿತು. ನೋಡಿ, ಇಷ್ಟು ಮಾಡಿದರೆ ಇದು ಕಸಿ ಆಯಿತು. ಇನ್ನು ನರ್ಸರಿಯವರೆಲ್ಲ ನೋಡಿ ಹೀಗೊಂದು ಇದರ ಮೇಲೆ ಕ್ಯಾಪ್ ಹಾಕ್ತಾರೆ. ನೋಡಿ, ಹೀಗೊಂದು ಕ್ಯಾಪ್ ಹಾಕಿದರೆ ಇದು ಕರೆಕ್ಟ್ 20 ದಿವಸದಲ್ಲಿ ನಿಮಗೆ ಚಿಗುರಿ ಬರಬೇಕು. 20, 22ರಲ್ಲಿ ಇಲ್ಲಿ ಕಾಣ್ತದೆ ಚಿಗುರುದು.
ಇಷ್ಟು ಸುಲಭದಲ್ಲಿ ಕಸಿ ಆಯಿತು.
ಹೌದು, ಇಷ್ಟೇ ಇರುವುದು ಕೆಲಸ ಅದರಲ್ಲಿ. ಇದು
ಸಾಧಾರಣ ಕಸಿ ಮಾಡಿದ್ರಲ್ಲಿ ಎಷ್ಟು ಪರ್ಸೆಂಟೇಜ್ ನಮಗೆ ಸಕ್ಸಸ್ ರೇಟ್ ಇರ್ಬೋದು?
ಸಾಮಾನ್ಯವಾಗಿ ನಾನು ಮಾಡಿದಲ್ಲಿ 90% ಮೇಲೆ. ಅದು ಮತ್ತೆ ಸ್ವಲ್ಪ ಸಮಯ ಉಂಟು. ನೀವು ಈ ಜೂನ್, ಜುಲೈ, ಆಗಸ್ಟ್ ಆ ಟೈಮಿನಲ್ಲಿ ಪರ್ಸೆಂಟ್ ತುಂಬ ಕಮ್ಮಿ. ಏಪ್ರಿಲು, ಮೇ ತಿಂಗಳಲ್ಲಿ ಹೈಯೆಸ್ಟ್ ಬರ್ತದೆ ಪರ್ಸೆಂಟು. ಇನ್ನು ಚಳಿಗಾಲದಲ್ಲಿ 99% ಬರ್ತದೆ. ನವಂಬರು ಟೈಮಿನಲ್ಲಿ, ನವಂಬರ್ ಡಿಸೆಂಬರ್ನಲ್ಲೆಲ್ಲ ಪರ್ಸೆಂಟ್ ಹೆಚ್ಚು ಬರುವುದು.
ಆ ಸಮಯದಲ್ಲಿ ಹಾಗಿದ್ರೆ ಕಸಿ ಮಾಡಲಿಕ್ಕೆ ನಾವು ಆಯ್ಕೆ ಮಾಡಿದ್ರೆ ಒಳ್ಳೇದು ಆ ಸಮಯವನ್ನು.
ಹೌದೌದು, ಅನುಕೂಲ. ನೋಡಿ, ಇದನ್ನು ಹಾಗೆ ಹೀಗೆ ಇದರ ಬುಡಕ್ಕೆ ನೋಡಿ ಪುನಃ ಹೀಗೆ ಊರಿ ಬಿಟ್ಟರೆ ಅಲ್ಲಿಗೆ ಅದು ಚಿಗುರ್ತದೆ. ಬೇಕಾದ ಇನ್ನೊಂದು ಕಸಿ ಇದಕ್ಕೆ ಮಾಡಲಿಕ್ಕೆ ಆಗ್ತದೆ, ಮಾಡ್ಬೋದು.
ಓ ಸರಿ, ಇದನ್ನು ಪುನಃ ಅಷ್ಟು ಎಳತಾದ್ರೂ ಕೂಡ ಚಿಗುರು ಬರ್ತದೆ.
ನಾನು ಸ್ಟಾರ್ಟಿಂಗಲ್ಲಿ ಹಾಗೆ ಸುರುವಿಗೆ ಕೆಲವೇ ಬಳ್ಳಿಗಳನ್ನು ತಂದದ್ದು, ಎಲ್ಲ ಬುಡಗಳಿಗೂ ಹೀಗೆ ಊರಿ ಅದು ಚಿಗುರಿದ ನಂತರ ಮಾಡಿದ್ದು, ಅದು ಬೆಸ್ಟು. ನೋಡಿ, ಇದು ಈ ಗಿಡ ಈಗ ನಾನು ಏಪ್ರಿಲ್ ತಿಂಗಳಿಗಾಗುವಾಗ ಟಾಪ್ ಶೂಟನ್ನು ಕಸಿ ಮಾಡಿದ್ದು, ಇಲ್ಲಿವರೆಗೆ ಬಂತು. ಈಗ ಅದು ಇಷ್ಟು ಎತ್ತರಕ್ಕೆ ಬಂತು. ಅದನ್ನು ನೋಡಿ, ಪ್ಲಾಸ್ಟಿಕ್ಕು ಈಗ 6 ತಿಂಗಳಾಗುವಾಗ ನಾವು ಪ್ಲಾಸ್ಟಿಕ್ ತೆಗೆಯುವಾಗ ಆಗಿರ್ತೇನೆ, ನಾನು ತೋರಿಸ್ತೇನೆ ನಿಮಗೆ. ನೋಡಿ, ಈಗ ನೋಡಿ
ಚೆನ್ನಾಗಿ ಕೂಡಿಕೊಂಡಿದೆ ಅದು.
ನೋಡಿ, ನೀವು ಮುಟ್ಟಿ ನೋಡಿ, ಕ್ಲಿಯರ್ ಉಂಟು.
ಹೌದು.
ಇನ್ನೊಂದು ಬಿಡಿಸ್ತೇನೆ ನೋಡಿ, ಇದು ಕೂಡ ಎಷ್ಟು ಕ್ಲಿಯರ್ ಉಂಟು ನೋಡಿ ನೀವು, ಅಷ್ಟು ಕರೆಕ್ಟ್ ಜಾಯಿಂಟ್ ಆಗಿ ಒಂದು ಉಂಟು. ಇದಕ್ಕೆ ಕಾರಣ ಏನು ಗೊತ್ತುಂಟಾ? ನಾನಾಗ ನಿಮ್ಮಲ್ಲಿ ಹೇಳಿದಲ್ಲ, ಎಳತು ಬೆಳೆದದ್ದಾಗಬಾರ್ದು. ಹದಾ ಇದಿರುವಾಗಲೇ, ಎಳತಿರುವಾಗಲೇ ನಾವು ಹೀಗೆ ಕಸಿ ಮಾಡಿದರೆ ಕರೆಕ್ಟ್ ಸೆಟ್ ಆಗ್ತದೆ. 6 ತಿಂಗಳಿನಲ್ಲಿ ತೆಗಿಲಿಕ್ಕೆ ಆಗ್ತದೆ ಪ್ಲಾಸ್ಟಿಕ್.
ಇದೀಗ ಎಷ್ಟು ಪ್ರಾಯದ ಬಳ್ಳಿಗಳು ಸಾಧಾರಣವಾಗಿ?
ಇದರಲ್ಲಿ ಇದೆಲ್ಲ 3ನೇ ವರ್ಷ ಆಗಿ ಮೊನ್ನೆ ಜೂನ್ ತಿಂಗಳಿಗೆ 4ನೇದು ಸ್ಟಾರ್ಟ್ ಆದದ್ದು.
ಸರಿ, 3 ವರ್ಷ ಪೂರ್ತಿಯಾಗಿದೆ ಅಷ್ಟೇ.
3 ವರ್ಷ ಫುಲ್ ಆಯ್ತು. 3 ವರ್ಷ 3 ವರ್ಷ 3 ವರ್ಷ ಉಂಟು, ತೃಪ್ತಿ ಉಂಟು ನನಗೆ.
ತುಂಬ ಚೆನ್ನಾಗಿ ಬೆಳವಣಿಗೆ ಇದೆ. ಸರಿ, ಕಸಿ ಗಿಡದಲ್ಲಿ ಕೂಡ ಇಷ್ಟು ಚೆನ್ನಾಗಿ ಬೆಳವಣಿಗೆ, ಫಸಲು ಒಳ್ಳೆಯ ಸಂಗತಿ. ಆದರೆ ನಾವು ನೀರು ಸ್ವಲ್ಪ ಜಾಸ್ತಿ, ಗೊಬ್ಬರವನ್ನು ಸ್ವಲ್ಪ ಜಾಸ್ತಿ ಕೊಡಬೇಕಾಗ್ತದೆ ಅಂತ ಹೇಳಿಕೊಂಡು ಬೇರೆ ಮಾಮೂಲಿ ಕಟ್ಟಿಂಗ್, ಟಾಪ್ ಶೂಟ್ ಅಥವಾ ತೊಟ್ಟೆ ಗಿಡಕ್ಕಿಂತ ಹೆಚ್ಚು ಗೊಬ್ಬರ ನೀರಿನ ವ್ಯವಸ್ಥೆ ಮಾಡಬೇಕಾಗ್ತದೆ.
ಅದು ಯಾವುದೇ ಕೃಷಿಯಲ್ಲಿ ಗುಣ ಅವಗುಣಗಳು ಇದ್ದೇ ಇರ್ತದೆ.
ಖಂಡಿತ ಖಂಡಿತ
ಹಾಗಾದ ಕಾರಣ ನಾನು ಎಲ್ಲವನ್ನೂ ನಾವು ಲಾಭವನ್ನೇ ಮಾಡಲಿಕ್ಕೆ ಹೋದರೆ ಕೃಷಿ ನಡೀಲಿಕ್ಕಿಲ್ಲ.
ಖಂಡಿತ
ನಾನು ಹೇಳುವುದು, ನಮಗೆ ಹಳದಿ ರೋಗವೂ ಬರಬಾರ್ದು, <laughs> ಸ್ವಲ್ಪ ಈಟ್ ಹೆಚ್ಚಾಗಲಿಕ್ಕೆ ನಾನು ತಯಾರಿಲ್ಲ ಅಂತ ಹೇಳಿದ್ರೆ ಆದೀತಾ?
ಖಂಡಿತ ಹೌದು,
ಇದು ತಂದೆಯ ಒಟ್ಟಿಗೆ ತಿರುಗಲಿಗೂ ಹೋಗಬೇಕು, ತಾಯಿ ಒಟ್ಟಿಗೆ ಮನೆಯಲ್ಲಿ ಕೂತ್ಕೊಳ್ಬೇಕು, ಎರಡೂ ಆಗ್ಲಿಕ್ಕಿಲ್ಲ ಅಂತ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ ನಿಜವಾಗಿ ಸಾಧ್ಯ.
ಹಾಗೆಯೇ ಇದು ಸಂಗತಿ ಏನು ಅಂತ ಹೇಳಿದ್ರೆ, ಇದಕ್ಕೆ ಸ್ವಲ್ಪ ನೀರಿನ ಅಂಶ ಹೆಚ್ಚು ಬೇಕು, ಅದರಲ್ಲಿ ಸಂಶಯವೇ ಇಲ್ಲ.
ಸರಿ
ನೀವು 6 ದಿವಸಕ್ಕೊಮ್ಮೆ ನೀರು ಕೊಟ್ಟ ಸಾಕು.
ಸರಿ,
2 ದಿವಸ ಹೆಚ್ಚಾದರೆ ಎಂತ ಆಗುದಿಲ್ಲ, ಸ್ವಲ್ಪ ಅದು ಬಚ್ಚಿದಾಗೆ ಕಾಣ್ತದೆ.
ಹೌದು, ಸರಿ
ಹಾಗಾಗಿ ನೀರು 6 ದಿವಸಕ್ಕೊಮ್ಮೆ ಕೊಡಬೇಕು. ಮತ್ತು ನಾನು ಕಂಡ ಮಟ್ಟಿಗೆ ಸ್ವಲ್ಪ ಈಟು ಹೆಚ್ಚು ಕೊಡಬೇಕು.
ಸರಿ,
ಕೆಲವರು ಹೇಳ್ತಾರೆ ಅಡಿಕೆ ಮರದಲ್ಲಿ ನಟ್ಟರೆ ಅಡಿಕೆ ಸಿಕ್ಕುವುದಿಲ್ಲ ಅಂತ. ಕಾರಣ ಈಟು ಕೊಡುವುದಿಲ್ಲ ಅವರು.
ಹೌದು ಹೌದು. ಹೇಳಿದ್ರೆ ಕೆಲವು ಕೃಷಿಕರು ಹೇಳಲಿಕ್ಕಿದ್ದಾರೆ, ಅಡಿಕೆ ಜೊತೆಗೆ ಕಾಳುಮೆಣಸು ಮಾಡಿದ್ರೆ ಒಂದಾ ಕಾಳುಮೆಣಸು ಚೆನ್ನಾಗಿ ಬರ್ತದೆ ಅಥವಾ ಅಡಿಕೆ ಚೆನ್ನಾಗಿ ಬರ್ತದೆ.
ಫರ್ಟಿಲೈಸರ್ ಸರಿ ಕರೆಕ್ಟ್, ಅದು ಸುಮ್ಮಗೆ ಅಂತ ನಾನು ಹೇಳುದು. ಈಟು ನಾವು ಹೆಚ್ಚು ಕೊಡಬೇಕು. ಈಗ ಅಡಿಕೆ ಮರಕ್ಕೆ ನಿಮಗೆ 1 ಕಿಲೋ ಬೇಕು ಅಂತಾದರೆ ಇದಕ್ಕೆ ಅರ್ಧ ಕಿಲೋ ಆದರೂ ಕೊಡಬೇಕು ಅಂತ.
ಹೌದು ಹೌದು ಹೌದು
ಈಗ ನಾನು ನೋಡಿ, ಇದಕ್ಕೆ ನೀವು ಕೇಳಿದಿರಿ ಎಂತ ಈಟು ಕೊಡ್ತೀರಿ ಅಂತ ಹಾಗೆ ಕೇಳಿದಿರಿ.
ಹೌದು,
ನಾನು ಈಗ ಒಂದು ಹಿಡಿಯಷ್ಟು ತಿಂಗಳಿಗೆ ಒಮ್ಮೆ ಪ್ರತಿ ಸಂಕ್ರಾಂತಿಯ ಮುಂಚಿನ ದಿವಸ ನಾನು ಇದಕ್ಕೆ ಈಟು ಕೊಡುವುದು, ಸುಫಲವನ್ನು ಕೊಡುವುದು.
ಸರಿ ಸರಿ,
ನಾನು ಇದು ನೋಡಲಿಕ್ಕೆ 200 ಗಿಡಗಳನ್ನು ಹಾಗೆ ಮಾಡ್ತಾ ಇದ್ದೇನೆ. ಇದು ಹಾಗೆ ಮಾಡಿದ ಇದು ಇದಕ್ಕೆ ಇದು ಸ್ಲರಿ ನೀರು ಕೂಡ ಕೊಡುವಂಥ ಸ್ಥಳ ಅಲ್ಲ.
ಟೆಸ್ಟಿಂಗ್. ಸರಿ
ನನ್ನ ಲೆಕ್ಕದಲ್ಲಿ ಈ ಹಟ್ಟಿಗೊಬ್ಬರ ಸ್ಲರಿ ಅಲ್ಲವ, ಅದಕ್ಕಿಂತಲೂ ಒಳ್ಳೆಯದು ಬರ್ತದೆ ಬರೇ ಈಟ ಹಾಕಿದ್ರು ಕೂಡ. ಆದರೆ ನಾವು ಕೊಡುವುದರಲ್ಲಿ ಇರುವುದು, ಒಮ್ಮೆಲೆ ಕೊಡುವುದಲ್ಲ.
ಸರಿ, ಹೌದು ಹೌದು ಹೌದು
ಈ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಾನು ವರ್ಷಕ್ಕೊಮ್ಮೆ ಈಟು 1 ಕಿಲೋ ಕೊಡ್ತೇನೆ ಅಂತ ಒಮ್ಮೆಲೆ ಕೊಡ್ತಾರೆ. ಅದನ್ನು ಸ್ಪ್ಲಿಟ್ ಮಾಡಿ 5 ಸಲ ಹಾಕಿ ಕೊಡಲಿ.
ಹೌದು,
ಸೆಪ್ಟೆಂಬರಿಂದ ಮತ್ತೆ ಜನವರಿವರೆಗೆ ಇಟ್ಟಬೇಕಾದ್ದು ನನ್ನ ಅಭಿಪ್ರಾಯದಲ್ಲಿ.
ಸರಿ, ನಮಗೆ ಕೆಲಸ ಸ್ವಲ್ಪ ಜಾಸ್ತಿ ಕಾಣ್ಬೋದು, ಆದರೆ ಈಲ್ಡ್ ಖಂಡಿತವಾಗಿ ಹೆಚ್ಚು ಬರ್ತದೆ.
ಕಾಂಡೆ 100% ಬರ್ತದೆ. ಮತ್ತು ಇನ್ನು ಕೆಲವರಿಗೆ ಅನುಭವದ ಕೊರತೆಯಿಂದ ಅವರು ಹೇಳುವುದು ಇರ್ಬೋದು, ಈ ಮಳೆಗಾಲದಲ್ಲಿ ಎಲೆ ಕಪ್ಪಾಗಿ ಬೀಳುವಂಥದ್ದು ಅದೊಂದು ಕೊಳೆ ರೋಗ. ಕೊಳೆ ರೋಗ ಅಂತ ಹೇಳೋದು ಇದಕ್ಕೂ ಉಂಟು. ಅರಸಿನ ರೋಗ ಮಾತ್ರ ಬರುವುದಿಲ್ಲ 100%, ಅದರಲ್ಲಿ ಸಂಶಯ ಬೇಡ.
ಸರಿ ಸರಿ.
ನೀವು ಒಂದಿದ್ರೆ ತೋರಿಸಿ ನಮ್ಮ ತೋಟದಲ್ಲಿ ನೋಡಿದ್ರಲ್ಲ
ಹೌದು, ನಿಜವಾಗಿ ನಿಜವಾಗಿ ಹೇಳಿದ್ರೆ ಅರಸಿನ ಆಗುವಂಥದ್ದು ನಮಗೆ ಬೇರಿನಿಂದ ಬರುವಂತಹ ರೋಗ.
ಬರುವಂಥದ್ದು.
ಈ ಕೊಳೆ ರೋಗ ಎನ್ನುವಂಥದ್ದು ಅದು ಡೈರೆಕ್ಟ್ ಎಲೆಗೆ ಅಟ್ಯಾಕ್ ಆಗುವಂಥದ್ದು.
ಅದು 2-3 ರೀತಿ ಉಂಟು. ಏನು ಅಂತ ಹೇಳಿದರೆ, ಇದರ ಬುಡಕ್ಕೆ ನಾವು ಕಸ ಹಾಕಬಾರ್ದು. ಹಾಕಿದ ಕೂಡಲೇ ಅಲ್ಲಿ ಫಂಗಸ್ ಅಟ್ಯಾಕ್ ಆಗ್ತದೆ, ಅದನ್ನೆಲ್ಲ ನೋಡುವುದಿಲ್ಲ ಅಂತ.
ಹೌದು, ನಿಜ.
ಇನ್ನೊಂದು, ಮಣ್ಣು ಬಾವೆ ಕೂತುಕೊಳ್ಳು, ನೀರು ಮಳೆ ಹೆಚ್ಚಾದ ಕೂಡಲೇ ಬಾವೆಯಾಗೆ ಕೂತುಕೊಳ್ತದೆ, ಅದರಿಂದಲಾಗಿ ಅದಕ್ಕೆ ಉಸಿರಾಟ ತೊಂದರೆ ಆಗ್ತದೆ, ಅದರಿಂದಲಾಗಿ ಹಳದಿ ಆಗ್ತದೆ.
ಹೌದು, ಸರಿ.
ಅದನ್ನೆಲ್ಲ ಯೋಚನೆ ಮಾಡಲು ಒಟ್ಟು ನಮ್ಮದು ಹೋಯಿತು ಹೋಯಿತು ಅಂತ ಹೇಳೋದು ಬಿಟ್ಟರೆ ಕಾರಣ ಏನು ಅಂತ ಹುಡುಕಬಾರ್ದು.
ಅದಕ್ಕೆ ಕಾರಣ ಎಂತ ಅಂತೇಳಿ ನೋಡೋದೇ ಇಲ್ಲ.
ಹಾಗಾದ ನನ್ನ ಕೃಷಿಕರು, ನಾನು ಹೇಳೋದು ಪ್ರತಿಯೊಂದು ಅಡಿಕೆ ಮರಕ್ಕೂ ನಡ್ಬೋದು. ಈಗ ದೋಟಿ ಬಂದದ್ದು ಬಹಳ ಉಪಕಾರ ಆಗಿದೆ. ಈಗ ನಾನು ನೋಡಿ ಎಲ್ಲ ಮರಕ್ಕೂ ನಟ್ಟಿದ್ದೇನೆ, ಮತ್ತೆ ಒಂದು ಬಿಡಲಿಲ್ಲ. ಕಳೆದ ವರ್ಷ ನನಗೆ ತುಂಬ ಲಾಸ್ ಆಗಿದೆ, 1000 ಬಳ್ಳಿ ಡ್ಯಾಮೇಜ್ ನನಗೆ.
ಸರಿ.
ಆದರೂ ಕೂಡ ನಾನು ಬಿಡಲಿಲ್ಲ, ಹಠ ಕಟ್ಟಿ ಈಗ ಪುನಃ ಮಾಡ್ತಾ ಇದ್ದೇನೆ. ಇನ್ನು 4 ವರ್ಷದಲ್ಲಿ ನೀವು ಮೊದಲು ನಿಮ್ಮ ತಂದೆಯವರು ಬಂದಿದ್ದು ನಮ್ಮ ತೋಟಕ್ಕೆ, ಕೇಳಿ ನಿಮ್ಮ ತಂದೆಯವರಲ್ಲಿ, ಆ ರೀತಿ ಪುನಃ ಮಾಡಿಯೇ ಮಾಡ್ತೇನೆ, ಅದರಲ್ಲಿ ಸಂಶಯ ಬೇಡ ಯಾರಿಗೂ.
ಈಗ 1000 ಗಿಡಗಳು 1000 ಗಿಡಗಳು ನಷ್ಟ ಆಗಿದೆ ಅಂತ ಹೇಳಿದ್ರಿ, ಅದು ಸ್ವಲ್ಪ ನಿಮ್ಮ ಬೇರೆ ಕೆಲಸದ ತೊಂದರೆಯಿಂದಾಗಿ ಹಾಗೆ ಹೇಳ್ಬೋದು.
ಹೌದು, ನನ್ನ ಕೆಲಸ ತೊಂದರೆ. ನನ್ನ ಮನೆಯಲ್ಲಿ ಒಂದು ಅಣ್ಣನ ಮಗಳ ಮದುವೆ ಇತ್ತು, ಆ ಸಂದರ್ಭದಲ್ಲಿ ಏನು ಮಾಡಲಿಕ್ಕೂ ಆಗಲಿಲ್ಲ, ಕಾರಣ ಇತ್ತು.
ಹೌದು ಹೌದು. ಆ ಕಾರಣದಿಂದಾಗಿ ನಿಮ್ಮ ಗಮನ ಕಡಿಮೆಯಾಗಿ ಬೇರೆ ದಾರಿ ಇಲ್ಲದೆ.
ಹೌದು ಹೌದು ಹೌದು, ಹಾಕಿ ಹಾಕಿ ಹಾಕಿ, ಹೌದು. ಇಲ್ಲ, ಆಗ ಕೊಳೆ ರೋಗ ಬಂತು, ಮಳೆ ಜಾಸ್ತಿ, ಮದ್ದು ಸ್ಪ್ರೇ ಕೊಡಲಿಕ್ಕೆ ಆಗಲಿಲ್ಲ.
ಹೌದು ಹೌದು, ಸರಿ.
ಹಾಗೆ.
ಕೃಷಿಕರಿಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ನಮಸ್ಕಾರ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.